ಜೇವರ್ಗಿ ಅವರು ಬೀದರ್ ಅವ್ರ ಜೊತೆಗೆ ರಕ್ತ ಸಂಬಂಧ ಐತೆ, ಹೆಣ್ಣು ಗಂಡು ಕೊಡೋ ಸಂಪ್ರದಾಯ ಐತೆ, ಕೊಡಗಿನ ಕುರುಬರಿಗೆ ರಕ್ತ ಸಂಬಂಧ ಐತೆ, ಇವ್ರು ಬೇರೆ ಆಗೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ರಕ್ತ ಸಂಬಂಧ ಐತೆ ಅಲ್ಲಿ ಒಂದೇ ಜಾತಿಯವರು ಆಗ್ತಾರೆ. ಹಾಗಾಗಿ ಗೊಂಡ್ ಸಮಾಜ ಬೇರೆ ಅಲ್ಲ, ಕುರುಬ ಸಮಾಜ ಬೇರೆ ಇಲ್ಲ. ಗೊಂಡ್ ST ಎಲ್ಲ ಐತೆ. ಆ ಗೊಂಡ್ ಪರ್ಯಾಯ ಪದವಾಗಿ ಈ ಮೂರು ಜಿಲ್ಲೆಯಲ್ಲಿ ST ಯಾಗಿ ಕುರುಬರನ್ನ ಸೇರಿಸಬೇಕು ಅಂತಂದ್ಬಿಟ್ಟು ಕೇಂದ್ರ ಜಿಲ್ಲೆಯ ಗೋಂಡ್ ಸಮಾಜಕ್ಕೆ ಕುರುಬ ಅಂತಾರೆ, ಕುರುಬ ಸಮಾಜಕ್ಕೆ ಗೋಂಡ್ ಅಂತಾರೆ. ಇದನ್ನ ಕೇಂದ್ರ ಸರ್ಕಾರ ನ್ಯಾಯವನ್ನು ಒಪ್ಪಿಸ್ಕೊಳ್ಬೇಕು ಅಂತಂದ್ಬಿಟ್ಟು ಹೋರಾಟ ಮಾಡ್ತಾ ಇರುವಂತಹ, ತಾಲೂಕು ಮಟ್ಟದ ಹೋರಾಟದಲ್ಲಿ ಪಾಲ್ಗೊಂಡಿರುವಂತಹ ಜಿಲ್ಲೆಯ ಎಲ್ಲ ತಾಲೂಕಿನ ಮುಖಂಡರು, ಎಲ್ಲ ಬಂಧುಗಳಲ್ಲಿ, ಪತ್ರಿಕಾ ಮಿತ್ರರಲ್ಲಿ ಶರಣು. ಇವತ್ತು ಬಿಸಿಲಿನಲ್ಲಿ ಸುಮಾರು 1 ಗಂಟೆ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಭಕ್ತ ಕನಕದಾಸರಿಗೆ, Karnataka ಪ್ರದೇಶ ಕುರುಬ ಸಮಾಜಕ್ಕೆ, Karnataka ಪ್ರದೇಶ ಕುರುಬ ಸಮಾಜಕ್ಕೆ, ಜೇವರ್ಗಿ ಯಡ್ರಾಮಿ ಕುರುಬ ಸಮಾಜಕ್ಕೆ, ಜೇವರ್ಗಿ ಯಡ್ರಾಮಿ ಕುರುಬ ಸಮಾಜಕ್ಕೆ. ಕುರುಬರೇ ಗೊಂಡರು, ಕುರುಬರೇ ಗೊಂಡರು, ಗೊಂಡರೇ ಕುರುಬರು, ಬೇಕೇ ಬೇಕು, ಬೇಕೇ ಬೇಕು.